Ja, komm, die hat
ಈ ತರ ನಾಲ್ಕ್ ಮೂರ್ ನಾಲ್ಕ್ ಸತಿ ಹಿಂಗ್ ಮಾಡಿದ್ರೆ ಇದು ಫುಲ್ ಶಾರ್ಪ್ ಇರುತ್ತೆ. ಬ್ರೇಕ್.
ನಾರಾಯಣ ನಾರಾಯಣ.
ಎಲ್ರಿಗೂ ನಮಸ್ಕಾರ, ನಾನು ಜರ್ಮನಿಯಿಂದ ನಿಮ್ಮ Nomad Narada ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಐಸ್ ಸ್ಕೇಟಿಂಗಿಗೆ ಬಂದಿದ್ದೀವಿ. ಆ, ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನಿಮಗೆ ಫುಲ್ ಡೀಟೇಲ್ಸ್ ತೋರಿಸ್ತೀನಿ, ಎಷ್ಟಾಗುತ್ತೆ ಅಂತ. ಇಲ್ಲಿದ್ದಾರೆ ನೋಡಿ ನಮ್ಮ ಸಲೀನಾ ಅವರು ಕೂತ್ಕೊಂಡು ಕಾಯ್ತಾ ಇದ್ದಾರೆ. How much is it? Eight euros. They increase the price.
Ja, ne.
ದುಡ್ಡು ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಆ, ನಾನು ಹೋದ ವರ್ಷ ಬಂದಾಗ ಆರು ಯೂರೋ ಇತ್ತು, ಅಂದರೆ almost six hundred rupees. But ಇವಾಗ ಏಯ್ಟ್ ಹಂಡ್ರೆಡ್ ರುಪೀಸ್ ಮಾಡ್ಬಿಟ್ಟಿದ್ದಾರೆ. ಶಾದ ಶೂ ಬೇಕು ಅಂದರೆ ಒನ್ ಪೇರ್ಗೆ ಸೆವೆನ್ ಯೂರೋಸ್ ಇದೆ. No down. ನೋಡಿ ಈ ಥರ ಇದೆ ಇಲ್ಲಿ ಐಸ್ ಸ್ಕೇಟಿಂಗು. ಫುಲ್ ಫ್ರೆಶ್ ಆಗಿದೆ ಐಸ್ ಮಾತ್ರ. ಇವಾಗ ನಾನು ಬಂದು ಒಂದು ವರ್ಷ ಆಯ್ತು ಆಲ್ಮೋಸ್ಟು. ಗೊತ್ತಿಲ್ಲ ಹೇಗಿರುತ್ತೆ ಅಂತ, ನಾನು ಅಷ್ಟೊಂದು ಯೂಸ್ ಟು ಆಗಿಲ್ಲ. ಒಂದ್ ಐದ್ ಸತಿ ಮಾಡಿದೀನಿ ಅಷ್ಟೇ ಮುಂಚೆ. ಇವಾಗ ಜಾಸ್ತಿ ಟ್ರೈ ಮಾಡಿ ನೋಡ್ಬೇಕು, ಬಿದ್ರೆ ಬೀಳ್ತೀನಿ ಅಷ್ಟೇ. ನೋಡಿ ಈ ತರ ಇದೆ ನಂದು ಶೂಸು. ಇದು ಪ್ರೊಟೆಕ್ಷನ್ನು, ಇದನ್ನ ಹಾಕೊಂಡು ಬಂದಿದ್ದೆ ನಾನು. ಇದು ಫುಲ್ ಶಾರ್ಪ್ ಇರುತ್ತೆ. ನಾನು ಈ ಶೂ ತಗೊಂಡಿದ್ದು ಆಲ್ಮೋಸ್ಟು ಎಪ್ಪತ್ತು ಯೂರೋ ಏನೋ ಆಗಿತ್ತು. ಇವಾಗ ಒಂದ್ ಸತಿ ಹೋಗೋದಕ್ಕೆ ಏಳ್ನೂರು ರೂಪಾಯಿ ಕೊಡಬೇಕು, ಅಲ್ಲಿಗೆ ಏಳು ಸಾವಿರ ಆಗಿತ್ತು. ಹತ್ತು ಸತಿ ಹೋದ್ರೆ ನಿಮ್ಮ ಶೂಸ್ ದುಡ್ಡು ವಾಪಸ್ ಬಂದ್ಬಿಡುತ್ತೆ. ಬನ್ನಿ ಹೋಗೋಣ ಇವಾಗ. ತುಂಬಾ ದಿನ ಆಯ್ತು ನಾನು ಹೋಗಿ. ಆಯ್ಕೊಂಡು ಬೀಳ್ಲಿಲ್ಲ ಅಂದ್ರೆ ಸಾಕು. ಇವರೇ ನನ್ನ ಮೊದಲ ಟೀಚರ್. ಓ ಫುಲ್ಲು ಪ್ರಾಕ್ಟೀಸೇ ಹೊರ್ಟೋಗ್ಬಿಟ್ಟಿದೆ. ಒಂದು ವರ್ಷ ಆಯ್ತು ನಾನು ಮಾಡಿ. ಟ್ರೈ ಮಾಡ್ತೀನಿ ಚೆನ್ನಾಗಿ ಮಾಡೋಕ್ಕಾಗುತ್ತಾ ಅಂತ. ಸೊ ಇವಾಗ ಇಲ್ಲಿದೆ ನೋಡಿ ಮೂಲೆಯಲ್ಲಿ, ಅವಳು ಹೋಗ್ಬಿಟ್ಲ ಅಲ್ಲಿಗೆ ಅಷ್ಟು ದೂರ. ಫುಲ್ ಜನ ಬರ್ತಾ ಇರ್ತಾರೆ. ಈ ರೀತಿನೇ ಹೋಗ್ಬೇಕು ನೀವು, ಬೇರೆ ಡೈರೆಕ್ಷನ್ ಸ್ವಿಚ್ ಮಾಡೋ ಹಾಗಿಲ್ಲ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಆಮೇಲೆ ಬಂದು ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಫುಲ್ ಸೈಕಾಗಿ ಹೋಗ್ತಾವ್ರೆ ಜನ ಮಾತ್ರ. ನೋಡಿ ಇಷ್ಟೇ ನನಗೆ ಬರೋದು. ಅವಳು ಹಿಂದಿಂದೆ ಹೋಗ್ತಿದ್ದಾಳೆ ಹಿಡ್ಕೊಂಡು, ಫುಲ್ ಎಕ್ಸ್ಪರ್ಟ್ ಅವಳು. ಏ ಅರ್ಧಂಬರ್ಧ ಬರುತ್ತೆ ಅಷ್ಟೇ ನನಗೆ. ಬಿದ್ರೆ ಸೊಂಟ ಊಷ್ಟಾಗಿ ಹೋಗುತ್ತೆ, ಅದಕ್ಕೆ ಮುಂದೆ ಬೀಳಕ್ ಟ್ರೈ ಮಾಡ್ಬೇಕು ನಾವೀಗ. ಬಿದ್ರೆ ಮುಂದೆ ಬೀಳಿ, ಹಿಂದೆಗಡೆ ಬಿದ್ರೆ ಬ್ಯಾಕ್ ಓಪನು. ಆಮೇಲೆ ಕೆಳಗಡೆ ಕುತ್ಕೊಂಡ್ರೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಾಡ್ಬೋದು ಅನ್ಸುತ್ತೆ. ಓ ಶಿಟ್.
ಓ ಶಿಟ್, ಯಾರೋ ಬಿದ್ದ ಗುರು ಇವನು. ಹಿಂದೆಗಡೆ ಬಿದ್ರು ಸರಿಯಾಗಿ. ನೋಡಿ, ಏನೋ ಸ್ಟಂಟ್ ಮಾಡ್ತೀನಿ ಅಂತ ಹೋಗಿದ್ದಾಳೆ ಈಗ ಮಧ್ಯದಲ್ಲಿ. ಏನ್ ಮಾಡ್ತಾಳೋ ಗೊತ್ತಿಲ್ಲ, ನೋಡೋಣ. ಅವಳು ರೋಲರ್ ಸ್ಕೇಟ್ಸ್ ಆಡ್ತಾಳೆ, ಹಾಗಾಗಿ ಅವಳಿಗೆ ಬರುತ್ತೆ. ಫುಲ್ಲು ಸರ್ಕಲ್ ಸರ್ಕಲ್ ಮಾಡ್ತಾವಳು ನೋಡಿ ಅವಳು. ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ಝೂಮ್ ಆಗಲ್ಲ ಇದ್ರಲ್ಲಿ ಜಾಸ್ತಿ.
One, two, three, step.
ಮೂರ್ ಸ್ಟೆಪ್ ಬಚಾತ ಮಾಡ್ಬೇಕಂತೆ. ಇಲ್ಲಿ ಬಚಾತ ಮಾಡಿದ್ರೆ ಊಷ್ಟು ನೋಡಿ. ಫುಲ್ ಸರ್ಕಲ್ ಸರ್ಕಲ್ ಹೆಂಗಂದ್ರ ಹಂಗೆ. ನಮಗ್ ಸರ್ಕಲ್ ಇಲ್ಲಿ ನೆಟ್ಟಿಗೆ ಹೋಗಕ್ಕೆ ಬರಲ್ಲ. ಬ್ರೇಕ್ ನನಗ್ ಬ್ರೇಕ್ ಹಾಕಕ್ಕೆ ಬರಲ್ಲ.
I can also not break.
You can't break.
Can just speed up.
Brake ಹಾಕಕ್ಕೆ ಇಬ್ರಿಗೂ ಬರಲ್ಲ. ಸೊ ಸುಮ್ಮನೆ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರೋದಷ್ಟೆ. ಇದು ಜಾಸ್ತಿ ಹೊತ್ತು ಇಶ್ಯೂ ಹಾಕೊಂಡಿದ್ರೆ ಕಾಲು ನೋವು ಬಂದ್ಬಿಡುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಬೇಗ ಬೇಗ ಮಾಡಿಬಿಟ್ಟು ಹೋಗಿ ಬಿಚ್ಚಿಟ್ಬಿಡ್ಬೇಕು. ಇವರು ಚಿಕ್ಕ ಚಿಕ್ಕ ಹುಡುಗರು ಇದ್ದಾಗ್ಲೇನೆ ಕಲ್ತ್ಕೊಂಡ್ಬಿಡ್ತಾರೆ ಫುಲ್ಲು. ನೋಡಿ, ಇಷ್ಟು ಚಿಕ್ಕ ಮಗು ಯಾವ ಥರ ಮಾಡ್ತಾ ಇದೆ ಅಲ್ಲಿ. ನಾವು ದೊಡ್ಡವರಾದಾಗ ಬಂದ್ಬಿಟ್ಟು ಇಲ್ಲಿ ಕಲಿತೀವಿ. ಅಲ್ಲಿ ಸೆಂಟ್ರಲ್ಲಿ ಜನ ಹೋಗಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅಲ್ಲಿ ಜಾಸ್ತಿ ಯಾರು ಹೋಗಲ್ಲ, ಅಲ್ಲಿ ಫುಲ್ ಎಕ್ಸ್ಪರ್ಟ್ಸ್ ಇರ್ತಾರೆ ಯಾವಾಗಲೂ. ಹೆಂಗಂದ್ರ ಹಂಗೆ ಹೋಗ್ತಾವ್ನು ಯಾವನ ಅವನು ಸೆಡೆ ನನ್ನ ಮಗ. ಸೊ ಇವಾಗ ಫಾಸ್ಟಾಗಿ ಹೋಗ್ತೀನಿ ಅಂತ ಅವಳಿಗೆ ವಿಡಿಯೋ ಕೊಟ್ಟಿದ್ದೀನಿ ಕ್ಯಾಮ್ರಾ. ಸೊ ಟ್ರೈ ಮಾಡೋಣ. ಫಾಸ್ಟಾಗಲ್ಲ, ನಾರ್ಮಲಾಗಿ ಹೋಗ್ತಾ ಇದ್ದೀನಿ. ಓ ದೇವ್ರೆ, ಕಾಪಾಡಪ್ಪ ಆಂಜನೇಯ, ವಾಯುಪುತ್ರ, ಐಸ್ ಮೇಲೂ ಕಾಪಾಡು ನನ್ನ. ಇವ್ರಂತೂ ಬೇಕಂತ ಸರಿ ಗಾಡಕ್ ಬರ್ದೇವ್ರ ಹತ್ರ ಬಂದ್ಬಿಟ್ಟು ಚಮಕ್ ಕೊಡ್ತಾರೆ ಇಲ್ಲಿ. ಅವಳು ನೋಡಿ ನಮ್ ಕ್ಯಾಮ್ರಾಮ್ಯಾನು ಹೆಂಗ್ ಮಾಡ್ತಿದ್ದಾಳೆ. ಒಳ್ಳೆ ಮೀನ್ ಮೀನ್ ಹೋದಂಗ್ ಹೋಗ್ತಾವಳೆ ಐಸ್ ಮೇಲೆ. ನಾವು ಒಂದಿನ ಅದೇ ರೀತಿ ಹೋಗ್ಬೇಕು, ಪ್ರಾಕ್ಟೀಸ್ ಮಾಡೋಣ. ಅಯ್ಯೋ ಅಯ್ಯೋ ಆಯ್ಕೊಂತ ಇದ್ದೆ, ಜಸ್ಟ್ ಮಿಸ್ಸು. ಹಿಂಗೆ ಫುಲ್ ಫಾಸ್ಟು ಈ ಥರ ನಾಲ್ಕು ಮೂರ್ ನಾಲ್ಕು ಸತಿ ಹಿಂಗೆ ಮಾಡಿದ್ರೆ ಜೋರಾಗಿ ಹೋಗ್ಬಿಡುತ್ತೆ ಅದು. ಈ ಕಚ್ ಕಚ್ಚಾಗಿರೋ ಐಸಲ್ಲೇನೆ ಇಷ್ಟೊಂದು ಹೋಗ್ತಾ ಇದೆ. ಇನ್ನು ಹೊಸ್ದಾಗಿ ಬಂದ್ಬಿಟ್ರೆ ಅವಾಗ ಫುಲ್ ಇನ್ನು ಜಾಸ್ತಿ ಫಾಸ್ಟಾಗಿ ಹೋಗುತ್ತೆ.
ಆಗ ಇವಳು ಉಲ್ಟಾ ಹೋಗ್ತಾ ಇದ್ದಾಳೆ, ನಾನು ಅವಳ್ದು ಸಪೋರ್ಟ್ ಮಾಡ್ತಾ ಇದ್ದೀನಿ. ಹಿಂದೆಗಡೆ ಯಾರಿಗಾದ್ರೂ ಗುದ್ಸಿದ್ರೆ ಸರಿಯಾಗಿ ಬೀಳ್ತಾಳೆ, ಇಬ್ರು ಬೀಳ್ತೀವಿ. ಆಗ್ಲೇ ಸೊಂಟ ಎಲ್ಲ ನೋವು ಬಂದ್ಬಿಡ್ತು ಗುರು. ಇಲ್ಲಿ ಈ ಜಾಗದಲ್ಲಿ ಎಲ್ಲ ಜನ ಕೂತಿರ್ತಾರೆ, ಅವ್ರ ಬ್ಯಾಗ್ ಗೀಗೆಲ್ಲ ಇಡ್ಬೋದು. ಬಟ್ ಅಲ್ಲಿ ನಿಮ್ಗೆ ಲಾಕರ್ ಕೊಡ್ತಾರೆ. ನಾವು ಇಟ್ಟು ಬಂದಿದ್ದ ಜಾಗದಲ್ಲಿ ಫುಲ್ ಹಾರ್ಡ್ ಹಾಕಿರ್ತಾರೆ, ಹಾರ್ಡ್ ಹಾಕೊಂಡು ಫುಲ್ಲು ಟ್ರೈನ್ ಟ್ರೈನ್ ಮಾಡ್ಕೊಂಡು ಹೋಗ್ತಾವ್ರೆ. ಅಲ್ಲಿ ಬಿದ್ರೆ ಆಯ್ತು. ಇಲ್ಲೂ ಯಾರೋ ಒಬ್ಬ ಪಾಪ ಕಷ್ಟ ಪಡ್ತಾ ಇದ್ದಾನೆ. ನಾನು ಒಂದ್ ಕಾಲದಲ್ಲಿ ಹಂಗೆ ಇದ್ದೆ, ಆಯ್ಕೊಂಡು ಆಯ್ಕೊಂಡು ಬಿದ್ದು. ನೋಡಿ ಫುಲ್ಲು ಸರ್ಕಲ್ ಸರ್ಕಲ್ ಚಕ್ರ, ವಿಷ್ಣು ಚಕ್ರ ಮಾಡ್ತೀವಳೆ. ಇವಾಗ ಹಂಗೆ ದೊಕ್ಕೊಂಡು ಒಳಗೆ ಹೋಗ್ಬಿಡ್ತಾಳೆ ಹಂಗೆ ಭೂಮಿ ಒಳಗೆ. ನನ್ ಸ್ಟಂಟ್ ಏನಿಲ್ಲ, ಸುಮ್ಮನೆ ಹಿಂಗ್ ಬರೋದು, ಹಿಂಗ್ ಬ್ರೇಕ್ ಹಾಕೋದು, ಇಷ್ಟೇ ನನ್ ಸ್ಟಂಟ್. ಅಯ್ಯೋ ಅಯ್ಯೋ ಅಯ್ಯೋ, ಬ್ರೇಕ್ ಹಾಕಕ್ಕಾಗ್ಲಿಲ್ಲ ದೇವ್ರೆ. ಇದ್ರ ಒಳಗೆ ಹೋಗಂಗಿಲ್ಲ, ಇಲ್ಲಿ ಫುಲ್ ಮುಚ್ಚಿಬಿಟ್ಟಿದ್ದಾರೆ. ಆ ಕಡೆ ಹೋದ್ರೆ ಇದು ಹಿಂಗೆ ಕನೆಕ್ಟ್ ಆಗುತ್ತೆ. ಸೇಮ್ ಇದೇ ಥರದೊಂದು ಸ್ಕೇಟಿಂಗ್ ರಿಂಗ್ ಆ ಕಡೆನೂ ಇದೆ. ಅಲ್ಲಿ ಐಸ್ ಹಾಕಿ ಆಡ್ತಾರಂತೆ, ಅದಕ್ಕೆ ಅದು ಮುಚ್ಚಿಬಿಟ್ಟಿದ್ದಾರೆ. ಇದು ಪಬ್ಲಿಕ್ಕಿಗೆ ಮಾತ್ರ, ಅಲ್ಲಿ ಬರೀ professionals. You can go to India versus Germany ice hockey. ಈ ಪ್ಲಾಸ್ಟಿಕ್ ಸೀಲ್ನ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಯೂಶಲಿ ಅದು ಚಿಕ್ಕ ಮಕ್ಳಿಗೆ ಅದನ್ನ ಕೊಡ್ತಾರೆ. ಹಿಂಗೆ ನಾವು ವಯಸ್ಸಾದವ್ರು ವೀಲ್ ಚೇರ್ ಇಟ್ಕೊಂಡು ಹೋಗ್ತಾರಲ್ಲ, ಹಂಗೆ ನಾವು ತಳ್ಕೊಂಡು ಅದನ್ನ ಹೋಗ್ಬೋದು. ಅದಿದ್ರೆ ನಿಮಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಸೊ ನೀವು ಆ ಥರದ್ದು ಏನಾದರೂ ತೊಗೊಂಡ್ರೆ ಯೂಸ್ ಆಗುತ್ತೆ ನೋಡಿ. ಇವಾಗ ಮುಗೀತು ಸ್ಕೇಟಿಂಗು, ವಾಪಸ್ ಬಂದಿದ್ದೀವಿ ಈಗ. ನೋಡಿ, ಹಿಂಗೆ ಹಾಕೊಂಡು ನಡಿಬೋದು ಮ್ಯಾಟ್ ಮೇಲೆ. ಇಲ್ಲಿ ಮ್ಯಾಟ್ ಹಾಕಿರ್ತಾರೆ, ಅದು ಶಾರ್ಪ್ ಆಗಿರೋದಕ್ಕೆ ಅದು ಕಟ್ ಆಗಬಾರ್ದು ಅಂತ, ಅಂದರೆ ಮಂಡ ಆಗಬಾರ್ದು ಅಂತ. ನೀವು ಇಲ್ಲಿ ಓಪನ್ ಮಾಡಿ ಇದಕ್ಕೆ ಒಂದು ಯೂರೋ ಕಾಯಿನ್ ಹಾಕ್ಬಿಟ್ಟು ಹೀಗೆ ಕ್ಲೋಸ್ ಮಾಡ್ಬೋದು. ಆವಾಗ ಅದು ಬರಲ್ಲ ಆಚೆ. ಮತ್ತೆ ನೀವು ಕೀನ ಎತ್ಕೊಂಡು ಹೋಗ್ಬಿಟ್ಟು ವಾಪಸ್ ತೊಗೊಂಬಂದು ಇಡ್ಬೋದು. ಇದು ನೋಡ್ಬೋದು, ಈ ಐಸ್ ಇದೆಯಲ್ಲ ಯಾವ ರೀತಿ ಅಂಟ್ಕೊಂಡಿದೆ ಅಂತ ನೋಡಿ. ನಡೆಯೋದಕ್ಕೆ ಒಂಥರ ಅನಿಸ್ತಾ ಇದೆ ಮಾಮೂಲಿ ಶೂ ಹಾಕೊಂಡು.
ಒಳ್ಳೆ ಇವಾಗಲೂ ನಾರ್ಮಲ್ ಆ ಹಳೆ ಶೂ ಅಲ್ಲೇ ಇದ್ದೀನಿ ಅಂತ ಅನಿಸುತ್ತೆ. ಇಲ್ಲಿ ಹಾಕಿದ್ದಾರೆ ನೋಡಿ, ಐಸ್ ಸ್ಕೇಟಿಂಗ್ ಶೂಸು ಬೇಕು ಅಂದರೆ ತೊಗೋಬೋದು. ಇಲ್ಲಿ ಎಷ್ಟು ಅಂತ ಹಾಕಿದ್ದಾರೆ. ನಾರ್ಮಲ್ ಸೀನಿಯರ್ ದೊಡ್ಡವ್ರಿಗೆ ಬೇಕು ಅಂದರೆ ಹನ್ನೊಂದು ಸಾವಿರ. ಮೋಸ್ಟ್ ಎಕ್ಸ್ಪೆನ್ಸಿವ್ ಬಂದು ಇಲ್ಲಿ ಇರೋದು ಇದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ.
ನಾರಾಯಣ ನಾರಾಯಣ.